ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ No. 1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು karnataka ರಾಜ್ಯ ರೈತ ಸಂಘದ ಧುರೀಣರಾದಂಥ ಚುನಪ್ಪ ಪೂಜಾರಿ ಮತ್ತು ಸಂಗಡಿಗರಿಂದ ಗುಡಗಿದಾಗ ಬೆದರಿದ ಸಚಿವ ಶಿವರಾಮ್ ಹೆಬ್ಬಾರ್ ಇವತ್ತು ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೆಲವು ಮಹತ್ವದ ಮೀಟಿಂಗ್ಗೆ ಹೋಗುವಾಗ ಅವರ ಕಾರಿನ ಮೇಲೆ karnataka ರಾಜ್ಯ ರೈತ ಸಂಘ ಹಸಿರು ಸೇನೆಯ ಕಾರ್ಯಕರ್ತರು ಚುನಪ್ಪ ಪೂಜಾರಿ ನೇತೃತ್ವದಲ್ಲಿ ಕಾರಿನ ಮುಂದ್ಗಡೆ ಹೋಗಿ ಮಲಗಿ ಜೋರ್ ಜೋರಾಗಿ ಕೂಗಾಡಿ ಘೋಷಣೆಗಳೇ ಕೂಗಿದಾಗ ಬೆದರಿದ ಶಿವರಾಮ್ ಹೆಬ್ಬಾರ್ ತಕ್ಷಣ ವಾಪಸ್ ಬಂದು ಮನವಿಯನ್ನು ಆಲಿಸಿ ಹೋದಾಗ ಕೆಲವು ಉಡಾಪೆಯ ಹಾಗೂ ಜಾರಿಕೊಳ್ಳುವ ಪ್ರಯತ್ನದ ಉತ್ತರಗಳನ್ನ ನೀಡಿ ರೈತ ಸಂಘದವರನ್ನ ಸಮಾಧಾನ ಪಡಿಸಿ ಹೋದಾಗ ಆದರೂ ಸಹಿತ ರೊಚ್ಚಿಗೆದ್ದ ರೈತರು ಶಿವರಾಮ್ ಹೆಬ್ಬಾರನ್ನ ಬಿಡಲೇ ಇಲ್ಲ. ಕೊನೆಗೂ ತಮ್ಮ ಸಾಧನೆ, ತಮ್ಮ ಹಠವನ್ನು ಸಾಧಿಸಿದ ರೈತ ಸಂಘದವರಿಗೆ ಒಂದು ಆಶ್ವಾಸನೆ ಕೊಟ್ಟಿದ್ದು, ವಿಧಾನಸಭೆಯ ಉಪಸಮಿತಿಯಲ್ಲಿ ನೇತೃತ್ವ ವಹಿಸಿದಂಥ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ನಡೆದಂಥ ಸಮಿತಿಯಲ್ಲಿ ಕೆಲವು ಕಚೇರಿಗಳಲ್ಲಿ ಅನವಶ್ಯಕವಾಗಿ ಹಣ ವೇತನ ಪಾವತಿ ಆಗ್ತಾ ಇದೆ, ಅದನ್ನೆಲ್ಲ ನಿಯಂತ್ರಣಕ್ಕೋಸ್ಕರ ನಾವು ಇದನ್ನ ಸ್ಥಳಾಂತರಗೊಳಿಸ್ತಾ ಇದ್ದೇವೆ, ವಿಲೀನಗೊಳಿಸ್ತಾ ಇದ್ದೇವೆ ವಿನಃ ಪರ್ಟಿಕ್ಯುಲರ್ ಆಗಿ ರೈತ ಸಂಘದ ಮತ್ತು ರೈತಾಪಿ ಜನರಿಗೆ ತೊಂದರೆ ಕೊಡುವ ಸಲುವಾಗಿ ಅಲ್ಲ ಅಂತ ಹೇಳಿದ್ದು ಅದು ಒಂದು ಜಾನ್ಮೆಯ ಉತ್ತರ ಆಗತ್ತೆ. ಇದರಿಂದ ಸಮಾಧಾನ ಆಗದ ರೈತರು ಮತ್ತೆ ಜೋರಾಗಿ ಘೇರಾವ್ ಹಾಕಿದಾಗ ನಾನು ಜವಾಬ್ದಾರಿ ತೆಗೆದುಕೊಳ್ತೇನೆ, ತಕ್ಷಣ ಬೆಂಗಳೂರಿಗೆ ಹೋಗಿ ಆ ಉಪಸಮಿತಿಯ ಮುಂದೆ ನಿಮ್ಮ ಅಹವಾಲವನ್ನು ಮಂಡಿಸಿ ಮತ್ತೆ ಅದನ್ನು ಯಥಾಸ್ಥಿತಿ ಮುಂದುವರಿಸುಗೋಸ್ಕರ ನಾನು ಪ್ರಯತ್ನ ಮಾಡುತ್ತೇನೆ ಅಂತ ಆಶ್ವಾಸನೆ ನೀಡಿದಾಗ ರೈತರು ಸಮಾಧಾನದಿಂದ ಹೋದರು. ಉತ್ತರ karnatakaಕ್ಕೆ ಅನ್ಯಾಯ ಆಗುತ್ತಿರುವಾಗ ಇದನ್ನು ಸುಮ್ಮನೆ ಕೂತು ನೋಡ್ಲಿಕ್ಕಾಗದವರು ಕೆಲವರು ಅಲ್ಲೇ ಇದ್ದವರು ಸಹಿತ ರೈತ ಸಂಘದವ್ರ ಜೊತೆ ಎಲ್ಲರೂ ಸಾರ್ವಜನಿಕವಾಗಿ ಹೋಗಿ ಅದನ್ನ ಆ ಮಂತ್ರಿಯನ್ನ ಘೇರಾವ್ ಹಾಕಿದ್ರೆ ಅದಕ್ಕೆ ಮತ್ತೊಂದು ತುಂಬಾ ಬೆಲೆ ಬರ್ತಿತ್ತು, ಆ ಹೋರಾಟಕ್ಕೆ ಒಂದು ಶಕ್ತಿ ಬರ್ತಿತ್ತು. ಯಾಕಂದ್ರೆ ಪದೇ ಪದೇ ನಾವು ನೋಡ್ತಾ ಇದ್ದೀವಿ ಉತ್ತರ karnatakaಕ್ಕೆ ಅನ್ಯಾಯ ಅನ್ಯಾಯ ಕೂಗು ಕೇಳ್ತಾ ಇದೆ. ಆದ್ರೆ ಈ ಅನ್ಯಾಯದ ಕೂಗು ನಿವಾರಣೆಗೋಸ್ಕರ ರೈತ ಸಂಘದವರು ಪ್ರತಿಭಟನೆ ಮುಖಾಂತರ ಪ್ರತಿಭಟಿಸುತ್ತಿರುವುದು, ಆ ಅನ್ಯಾಯ ನಿವಾರಣೆಗಾಗಿ ಪ್ರಯತ್ನ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ವೀಕ್ಷಕರೇ. ಯಾಕಂದ್ರೆ ಪ್ರತಿಯೊಂದು ರೈತರು ಬೆಂಗಳೂರಿಗೆ ಹೋಗೋದು ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಇದ್ದಂಥ ಆಯುಕ್ತರು ಕಬ್ಬ ಅಭಿವೃದ್ಧಿ ನಿರ್ದೇಶನಾಲಯನ ವಾಪಸ್ ಬಿಡಬಾರದು ಅನ್ನೋ ಮನೋಭಾವನೆಯಿಂದ ಇವತ್ತು ನೂರಾರು ರೈತರು ಚುನಪ್ಪ ಪೂಜಾರಿ ನೇತೃತ್ವದಲ್ಲಿ ಅನೇಕ ಅವರ ಧುರೀಣರು, ಹಿರಿಯರು, ರೈತ ಸಂಘದ ಮುಖಂಡರು, ರೈತಾಪಿ ಕಾರ್ಯಕರ್ತರು ಎಲ್ಲರೂ ಇವತ್ತು ಒಂದು ಯಶಸ್ವಿಯಾಗಿ ಹೋರಾಟ ಮಾಡಿದ್ದನ್ನ ನಮ್ಮ ದೃಶ್ಯದಲ್ಲಿ ತಾವು ನೋಡಬಹುದು. ಚುನಪ್ಪ ಪೂಜಾರಿ ಏನ್ ಮಾತಾಡಿದ್ದಾರೆ ಅವ್ರ ಎಲ್ಲ ಸವಿಸ್ತಾರವಾದ ವರದಿ ಮಂತ್ರಿ ಶಿವರಾಮ್ ಹೆಬ್ಬಾರ್ ಮತ್ತು ಜೊಲ್ಲೆ ಅವರು, ಅಣ್ಣಾ ಸಾಹೇಬ್ ಸಂಸತ್ ಸದಸ್ಯರು ಏನೇನು ಹೇಳಿದ್ದಾರೆ ಸಂಪೂರ್ಣವಾದ ವಿವರ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. No. 1 channel follow ಮಾಡೋದನ್ನ ಮರೆಯಬೇಡಿ ವೀಕ್ಷಕರೇ. ನಮಸ್ಕಾರ.
karnataka ವಿರೋಧಿ ಸಚಿವರಿಗೆ, ಉತ್ತರ karnataka ವಿರೋಧಿ ಸಚಿವರಿಗೆ, ರೈತ ವಿರೋಧಿ ಸರ್ಕಾರಕ್ಕೆ, ಉತ್ತರ karnataka ಅನ್ಯಾಯ ಮಾಡುತ್ತಿರೋ ಸಚಿವರಿಗೆ, ಉತ್ತರ karnataka ಅನ್ಯಾಯ ಮಾಡ್ತಿರೋ ಸಚಿವರಿಗೆ.
ಕಮಿಷನರ್ ಇಲ್ಲೇ ಇಟ್ಕೊಂಡಿರಪ್ಪ. ಭಾಗದ ಎಂಪಿಗಳು ಓಡ್ ಹೊಂಟಾರಪ್ಪ. ಯಾಕೆ ಇಲ್ಲಿ ಇರ್ಬೇಕಪ್ಪ? ಓಡ್ ಹೊಂಟಾರ. ಮಾತಾಡೋರು ಯಾಕೆ ಇರ್ಬೇಕಪ್ಪ? ನಮ್ಮ ಭಾಗದ ಎಂಪಿಗಳು ಓಡಿ ಹೋದ್ರಪ್ಪ.
ಕೊಡಾಕ್ತಾ ಬರೀ ಮನವಿ ತಗೋತಾರ. ನಾ ಮನವಿ ಕೊಡೋದು ಬೇಕಾಗಿಲ್ಲ. ಅವ್ರು ಸಂಪೂರ್ಣವಾಗಿ ಬೆಳಗಾವ್ ಎರಡನೇ ರಾಜಧಾನಿ ಆಗೈತಿ. ಬೆಳಗಾವದಾಗ ವಿಧಾನಸಭಾ ಕಟ್ಟಿದಕ್ಕೆ ಮಹತ್ವ ಇತ್ತು ಅಂದ್ರೆ
ಧ್ವನಿ ಎತ್ತುವಂತ ಎಲ್ಲ ಶಾಸಕರಿಗೆ, ಎಂಪಿಗಳಿಗೆ, ಸುಮ್ಮನೆ ನಿದ್ದೆ ಮಾಡುವಂತ MLA ಮತ್ತು ಎಂಪಿಗಳಿಗೆ, ಬಾಕಿ ಕೊಡುವಂತ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ, ರೈತ ವಿರೋಧಿ ಕಾನೂನು ತರುವಂತ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಯಾತಕ್ಕಾಗಿ ಹೋರಾಟ ಬರಲಿ.
ರೈತ ವಿರೋಧಿ ಸರ್ಕಾರಕ್ಕೆ.
ಕಮಿಷನರ್ ಬಂದೇ ಇಲ್ಲ. ಉದ್ಘಾಟನೆ ಸಂದರ್ಭದಲ್ಲಿ ಬಂದು ಹೋದ ನಂತರ ಕಮಿಷನರ್ ಬಂದೇ ಇಲ್ಲ.
ಏನ್ ಕೇಳ್ತಾರ ನಾವ? ಏನ್ ಕೇಳ್ತಾರ? ನೀವ ನಾವೆಲ್ಲ ಹೋರಾಟ ಮಾಡಿ ಆಗ್ಲೇ ಒಂದ್ ಟನ್ ಕಬ್ಬು 40,000 ರೂಪಾಯಿ ಗೌರ್ಮೆಂಟ್ ಟ್ಯಾಕ್ಸ್ ಹೋಗತ್ರಿ. ಏನ್ ರೊಕ್ಕ ರೊಕ್ಕ ಕಬ್ಬು ಬೆಳೆದು ಕಡಿಮೆ ಮಾಡ್ತೀವಿ ನಾವು?
ಆದೇಶ ರದ್ದು ಮಾಡೋಣ.
ದಯವಿಟ್ಟು
ಮುಂದೇನಾಗ್ತದೆ? ಆದೇಶ ರದ್ದು ಮಾಡ್ರಿ. ಇಲ್ಲ, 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 ಇಲ್ಲ. ಇವತ್ತು ಹೇಳ್ರಿ.
ನೀವ್ ಹೇಳ್ರಿ.
ನೀವು ಸಚಿವ ಸಂಪುಟ ಹಂಗ ಸರ್ ನೋಡ್ರಿ, ಸಚಿವ ಸಂಪುಟದಾಗ ಅನುಮೋದನೆ ತಗೊಂಡು ನೀವು ಪತ್ರ ಕಳಿಸಿಲ್ಲ.
ಜವಾಬ್ದಾರಿ ಬರಲ್ಲ.
ಸಚಿವ ಸಂಪುಟದಾಗ ಅನುಮೋದನೆ ತಗೊಂಡು ನೀವು ಪತ್ರ ಕಳಿಸಿಲ್ಲ. ನಿಮ್ಮ ವೈಯಕ್ತಿಕ ಪತ್ರ ಅದು.
ನೀವು ಕೊಡ್ರಿ ಸ್ಟೇಟ್ಮೆಂಟ್.
ನೀವು ವೈಯಕ್ತಿಕ ಪತ್ರ ಅದು.
ಮಂತ್ರಿಗೆ ಗಾಡಿ ಮೇಲೆ ಒಳಗೆ ಹೋಗ.
ಸಚಿವ ಸಂಪುಟ
ಏ, ಗಾಡಿ ಮೇಲೆ ಒಳಗೆ ಹೋಗ್ಬೇಡ್ರಿ. ಏ, ಇಲ್ಲೇ ಬಂದ್ರೆ, ಇಲ್ಲೇ ಬಂದ್ರೆ. ಏ, ಇರ್ಲಪ್ಪ, ಇಲ್ಲೇ ಬಂದ್ರೆ.
ಬೆಳಗಾವಿ ಜಿಲ್ಲೆ ಶುಗರ್ ಕಮಿಷನರ್ ಇಲ್ಲೇ ಇರಲೇಬೇಕು.
ದಯಮಾಡಿ ಇದನ್ನು ಓದಿ ನೀವು, ಇದನ್ನು ಓದಿ.
ಬೆಳಗಾವಿ ಜಿಲ್ಲೆಯಲ್ಲಿ ಶುಗರ್ ಕಮಿಷನರ್ ಇಲ್ಲೇ ಇರಲೇಬೇಕು.
ವಿನಂತಿ, ಕೊರೋನಾಕ್ಕಿಂತ ಪೂರ್ವದಲ್ಲಿ ಶುಗರ್ ಕಮಿಷನರ್ ನಂಜುಂಡಪ್ಪ ವರದಿ ಆಯೋಗದ ವರದಿ ಪ್ರಕಾರ 8 ಡಿಪಾರ್ಟ್ಮೆಂಟ್ ಅನ್ನು ತಮ್ಮ ಸರ್ಕಾರವೇ ಗೆಜೆಟ್ ಮುಖಾಂತರ ಇಲ್ಲಿ ಬದಲಾವಣೆ ಮಾಡಿದೆ. ಈಗ ಈ ಪತ್ರವನ್ನು ನೋಡಿದ್ರೆ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಹಸಿರು ಟಾವೆಲ್ ಹಾಕೊಂಡು ಏನು ರೈತರ ಪರವಾಗಿ ಘೋಷಣೆಯನ್ನು ಮಾಡಿದ್ರಲ್ಲ, ಅದು ಮೊಸಳೆ ಕಣ್ಣೀರು ಅಂತ ಅನಿಸ್ತದ.
ಆ ಕಡೆ ಸರಿ, ಆ ಕಡೆ ಸರಿ ಪ್ರತಾಪ, ಎಲ್ಲ ಬರ್ರಿ ಆ ಕಡೆ ದೂರ.
ಈ ಪತ್ರದಲ್ಲಿ ಏನಿದೆ, ಸರ್ಕಾರ ಖರ್ಚನ್ನ ಭರಿಸಲಿಕ್ಕೆ ಸಾಧ್ಯ ಇಲ್ಲ. ಇದು ಹೆಚ್ಚಾಗಿ ರೈತರ ಏನು ಕಬ್ಬು ಬೆಲೆಯ ಏನು ಬಿಲ್ಲೇನು ಕೊಟ್ಟಿಲ್ಲ. ಹೆಚ್ಚು ಕಡಿಮೆ 28 ಫ್ಯಾಕ್ಟರಿಯ ರೈತರು ಇವತ್ತು ತೊಂದರೆಯಲ್ಲಿದ್ದಾರೆ. ಹೆಚ್ಚು ಕಡಿಮೆ ಉತ್ತರ karnataka ಎಲ್ಲ ಬಂತು.
ಉತ್ತರ ಕರ್ನಾಟಕದ 50 ಸರ್, 50 ಫ್ಯಾಕ್ಟ್ರಿ ಈ ಕಡೆ ನಮ್ಮ ಉತ್ತರ karnataka ಸ್ಥಳಾಂತರ ಮಾಡ್ರಿ, ನಮಗೆ ಇಲ್ಲೇ ಇರ್ಬೇಕು ಸರ್. ನೀವು ಇಲ್ಲೇ ಮಾಡಿ ಒಳಗೆ ಹೋಗಿ ಮೀಟಿಂಗ್ ಮಾಡ್ರಿ, ವಾಪಸ್ ಹೊಳ್ಳಿ ಆರ್ಡರ್ ಮಾಡ್ರಿ, ನಾವು ಬಿಡಾರ ಇಲ್ಲ ಅಂದ್ರ ನಮ್ಮ ಪ್ರಾಣ ಹೋಗ್ಲಿ ಬಿಡವ ಇಲ್ಲೇ ರೀ. ಹಂಗಾರ
ಒಂದು ಯೋಗ್ಯ ಇಲ್ಲ.
ಆದೇಶ ಮಾಡ್ತಾರೆ. ನಮ್ಮ ಗಮನಕ್ಕೆ ಇವೆಲ್ಲ ಬರ್ತಾವಲ್ಲ, ಯಾಕೆ ತಾವು ನಮ್ಮ ಜಿಲ್ಲೆಯವ್ರು, ನಮ್ಮ ಜಿಲ್ಲೆಯವ್ರು ನೀವು ನಮ್ಮ ಸಕ್ಕರೆ ಕಬ್ಬು ಇರ್ತಕ್ಕಂಥವ್ರು ನಾವು ನಮ್ಮ ಜಿಲ್ಲೆ ಒಳಗನ ಅದು ಆಫೀಸ್ ಉಳಿಬೇಕು. ತಾವು ಹಳೆಯ ಜಿಲ್ಲೆ ನಮ್ಮ ಪಕ್ಕದ ಊರವ್ರು ನೀವೆಲ್ಲ. ಇದನ್ನ ಎತ್ತುವಂತ ವಿಷಯ ತಾವು ಗಮನಕ್ಕೆ ಬಂದೈತೆ ನಮ್ಮ ಫಸ್ಟ್ ನಮಗೆ. ದಯವಿಟ್ಟು ಇದನ್ನ ನೀವು
ಇಲ್ಲೇ ಮಾಡೇ ಹೋಗ್ಬೇಕ್ರಿ. ಮಾಡ್ಲಿಲ್ಲ ಅಂದ್ರೆ ನಮ್ಮ ಮೇಲೆ ಗಾಡಿ ಹಚ್ಕೊಂಡ್ ಹೋಗ್ರಿ, ನಮ್ಗೆ ತೊಂದ್ರೆ ಆದ್ರ.
ಇಲ್ಲ ಸರ್, ಒಂದೇ ಮಾತು ಅಲ್ಲ, ಆಯುಕ್ತರ ಆಫೀಸ್ ಬರುವಂತ ಕಾರಣ ಇಲ್ಲಿ ರೈತರಿಗೆ ನ್ಯಾಯ ಆಗಬೇಕು ಅನ್ನುವಂಥದ್ದು. ತಕ್ಷಣ ನಮ್ಮ ವಿನಂತಿಗೆ ಸ್ಪಂದಿಸಿ ಇಮಿಡಿಯೇಟ್ಲಿ ಅವರು ಈ ಆಫೀಸನ್ನ ಇಲ್ಲಿ ತಂದದ್ದು. ನಮಗಲ್ಲಿ ಓಡಾಡ್ಲಿಕ್ಕೆ ಆಗುದಿಲ್ಲ ಮತ್ತು ಹೆಚ್ಚು ಫ್ಯಾಕ್ಟ್ರಿ ಇಲ್ಲಿ.